ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬೆಳಲ್ಕೊಪ್ಪ. ಇವತ್ತು ಒಂದಷ್ಟು ಸಮಸ್ಯೆಗಳನ್ನು ಮೂಲವ್ಯಾಧಿ ಅಂದ್ಕೊಂಡು ಸಾಕಷ್ಟು ಜನ ಚಿಕಿತ್ಸೆಗೆ ಕೇಳ್ತಾರೆ. ಆ ರೀತಿ ಸಮಸ್ಯೆ ಬೇರೆ ಕಡೆ ಹೋದಾಗ ಸಾಕಷ್ಟು ಟ್ರೀಟ್ಮೆಂಟ್ ಮಾಡ್ತಾರೆ. ಆದರೆ ನಾನು ನನ್ನ ಪ್ರಕಾರ ನಾನು ಆ ಸಮಸ್ಯೆಗಳಿಗೆ ಯಾರೂ ಗುಣ ಮಾಡಲ್ಲ ಅಂತ ಖಂಡಾಖಂಡಿತವಾಗಿ ಹೇಳ್ಬಿಡ್ತೀನಿ. ಯಾಕಂದರೆ ಏನೋ ಒಂದಷ್ಟು ಖರ್ಚು ಮಾಡಿಸಿ ಅದು ಗುಣ ಆಗಲಿಲ್ಲ ಅಂದಾಗ ನಮ್ಮ ಮೇಲೆ ಜನಕ್ಕೆ ಬೇಜಾರಾಗಬಾರ್ದು. ಈ ರೀತಿ ಆದಾಗ ಸಾಕಷ್ಟು ಬೇಜಾರಾಗುತ್ತೆ. ಮೂಲವ್ಯಾಧಿ ಅಂದ್ಕೊಂಡೆ ನನ್ನ ಹತ್ರ ಸಾಕಷ್ಟು ಜನ ಕೇಳ್ತಾರೆ. ಆದರೆ ಇದು ಮೂಲವ್ಯಾಧಿ ಅಲ್ಲ. ಸಾಕಷ್ಟು ಜನರಿಗೆ ತಿಳ್ಕೊಂಡಿರಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಇಡ್ತಾ ಇದ್ದೀನಿ. ಯೂಟ್ಯೂಬ್ನಲ್ಲಿ ನೋಡ್ತಾರೆ ಜನ, ನೋಡಿ ಚಿಕಿತ್ಸೆಗೆ ಬರ್ತಾರೆ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ. ಆದರೂ ಕೇಳಿದಾಗ ಕೆಲವರಿಗೆ ಈ ರೀತಿ ಸಮಸ್ಯೆ ಇರುತ್ತೆ, ಇದನ್ನು ಸರಿ ಮಾಡಲಿಕ್ಕಾಗಲ್ಲ ಅಂತ ನಾನು ಕರೆಕ್ಟಾಗಿ ಹೇಳಬೇಕಾಗತ್ತೆ. ಈಗ ಕೊಳ್ಳೆ ಉಳ್ಳಾಲದಿಂದ ಒಬ್ಬರು ಮೇಡಮ್ ಫೋನ್ ಮಾಡಿ ಕೇಳಿದರು, ಈ ಥರ ಸಮಸ್ಯೆ ಇದೆ, ಏನು ಮಾಡೋದು ಅಂತ. ಮತ್ತು ಮೈಸೂರಿಂದೊಂದು, ಬೆಂಗಳೂರದೊಂದು ಇಬ್ಬರು ಲೇಡೀಸು, ಮತ್ತು ಕೊಪ್ಪದೊಂದು ಹಳೆ ಕೇಸ್ ಸಿಕ್ಕಿತ್ತು. ಏನಾಗುತ್ತೆ ಅಂದರೆ, ಇದನ್ನು ಇನ್ನೊಂದು ತೀರ್ಥಹಳ್ಳಿ ಅವರೊಬ್ಬರು ಹೆಂಗಸು, ಹೆಚ್ಚಾಗಿ ಹೆಂಗಸರಲ್ಲಿ ಈ ಥರ ಸಮಸ್ಯೆ ಬರುತ್ತೆ. ಏನಾಗುತ್ತೆ ಅಂದರೆ, ಇದು I B S ಅಂತ ತಿಳ್ಕೊಳ್ತಾರೆ ಕೆಲವು ಡಾಕ್ಟ್ರು, ಅದರ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ. ಅದಲ್ಲ. ಏನಂದರೆ ರೀಸಸ್ಗೆ ಹೋಗ್ಬೇಕಾದ್ರೂ ತುಂಬ ಗಡಿಬಿಡಿ, ಅರ್ಜೆಂಟ್ ಅರ್ಜೆಂಟ್ ಅನಿಸುತ್ತೆ. ಮಲವಿಸರ್ಜನೆಯೂ ಅಷ್ಟೇ, ದಿನಕ್ಕೊಂದು ಐದಾರು ಸಲ ಮಲವಿಸರ್ಜನೆ ಹೋಗಬೇಕಾಗತ್ತೆ. ಹೋಗದಿದ್ರೆ ಅಲ್ಲೇ ಆಗಿಬಿಡುತ್ತೆ. ಇದು ಮುಖ್ಯವಾಗಿ ಮೂತ್ರವನ್ನು ಹಿಡಿದಿಟ್ಕೊಳ್ಬೇಕಾಗಿದ್ದು ಅಥವಾ ಮಲವನ್ನು ಹಿಡಿದಿಟ್ಕೊಳ್ಬೇಕಾದಂಥ ನರಗಳು ವೀಕ್ ಆಗಿರ್ತವೆ. ಅಲ್ಲಿ ಮಲವಿಸರ್ಜನೆ ಸಡನ್ನಾಗಿ ಆಗಿಬಿಡುತ್ತೆ. ಇದು ದೀರ್ಘಕಾಲೀನವಾಗಿ ಮೂಲವ್ಯಾಧಿಯನ್ನು ಬಿಟ್ಕೊಂಡಾಗ ಅಥವಾ ರಕ್ತಹೀನತೆಯನ್ನು ದೀರ್ಘಕಾಲೀನವಾಗಿ ಬಿಟ್ಕೊಂಡಾಗ ಅಂಥವರಲ್ಲಿ ಈ ಥರ ಸಮಸ್ಯೆ ಜಾಸ್ತಿ ಕಾಣುತ್ತೆ. ನಾನು ಕಂಡ್ಕೊಂಡಂಗೆ ಹೆಚ್ಚಾಗಿ ರಕ್ತಹೀನತೆ ಇರೋರಿಗೆ ನರಗಳು ವೀಕಾಗಿ ಅಲ್ಲಿ ನರ ಮಂಡಲ ಏನಿದೆ, ಮೂತ್ರ ಚೀಲ, ಅಲ್ಲಿ ಮೂತ್ರಕೋಶ ಏನಿದೆ ಅದು ಸ್ಟ್ರೆಂತ್ ಕಳ್ಕೊಂಡು ಮೂತ್ರ ವಿಸರ್ಜನೆ ಪದೇ ಪದೇ ಮಾಡ್ತಾ ಇರಬೇಕು ಅನ್ಸುತ್ತೆ. ಇನ್ನು ಮಲವಿಸರ್ಜನೆ ಸಮಯದಲ್ಲೂ ಅದೇ ಥರ ಆಗ್ತಾ ಇರುತ್ತೆ. ಸಾಕಷ್ಟು ಜನ ಇಲ್ಲಿ ಚಿಕಿತ್ಸೆ ನಾವು ಕೊಡ್ತೇವೆ, ಆಪ್ರೇಷನ್ ಮಾಡ್ತೀವಿ, ಏನು ಇದು ಶಿಬಿರಕ್ಕೆ ಬನ್ನಿ, ಇನ್ನೇನು ಪ್ರಕೃತಿ ಚಿಕಿತ್ಸೆ ಅಂತೆಲ್ಲ ತುಂಬ ಖರ್ಚು ಮಾಡಿಸ್ತಾರೆ. ಆದರೆ ಅದು ಯಾರೂ ಗುಣ ಮಾಡಲ್ಲ. ನಾನು ಈ ಥರ ಪ್ರಾಬ್ಲಮ್ ಇದ್ದಾಗ ಸಾಕಷ್ಟು ಜನರಿಗೆ ಹೇಳಿ, ಇದನ್ನು ಯಾರೂ ಗುಣ ಮಾಡಲ್ಲ, ಬೇಡ, ನೀವು ಸುಮ್ಮನೆ ಖರ್ಚು ಮಾಡಬೇಡಿ, ಇದ್ದಷ್ಟು ದಿನ ಸ್ವಲ್ಪ ತಡ್ಕೊಳ್ಳಿ ಅಂತ. ಏನಂದರೆ ಮೂತ್ರ ವಿಸರ್ಜನೆ ಪದೇ ಪದೇ ಹೋಗಬೇಕು ಅಂತಿದ್ದಾಗ ಏನಪ್ಪ ಅಂದರೆ, ಎಲ್ಲಾರು ದೂರ ಹೋಗಬೇಕು ಅಂತಿದ್ರೆ ಸ್ವಲ್ಪ ಒಣಕ್ಕೆ ಅವಲಕ್ಕಿ ತಿಂದ್ಕೊಂಡು ಹೋದರೆ ಇದು ಸ್ವಲ್ಪ ಕಂಟ್ರೋಲ್ ಇರ್ಬೋದು. ಊಟ ಸ್ವಲ್ಪ ಕಮ್ಮಿ ಮಾಡಬೇಕು. ಹಾಗೇನಾರು ಮಾಡಿ ದೂರ ಹೋಗಬೇಕು ಅಂತಿದ್ದಾಗ ಅದನ್ನು ಮಲವಿಸರ್ಜನೆನ ಅವಾಯ್ಡ್ ಮಾಡೋ ಪ್ರಯತ್ನ ಮಾಡಬೇಕು. ಸುಮ್ಮನೆ ಇದಕ್ಕೆಲ್ಲ ಚಿಕಿತ್ಸೆ ಕೊಟ್ಟು ಹೆಸರು ಹಾಳು ಮಾಡ್ಕೊಳ್ಳೋ ಕೆಲಸ ನನಗಿಲ್ಲ. ಸಾಕಷ್ಟು ಜನರಿಗೆ ನೇರವಾಗಿ ಹೇಳ್ಬಿಡ್ತೀನಿ, ಯಾಕಂದರೆ ಯಾರಿಗೂ ನಮ್ಮ ಮೇಲೆ ಬೇಜಾರಾಗಬಾರ್ದ, ಅದಕ್ಕೋಸ್ಕರ. ಈ ಒಂದು ವಿಡಿಯೋ ಇಟ್ಟಿರೋ ಉದ್ದೇಶ ಏನಂದರೆ, ನಿಮ್ಮ ಸಮಸ್ಯೆನ ಮೊದಲಾಗಿ ನಾನೇ ಹೇಳಿದ್ದೀನಿ, ನೋಡ್ಕೊಳ್ಳಿ ಅಂತ ಹೇಳಲಿಕ್ಕಾಗತ್ತಲ್ಲ, ಆ ಕಾರಣದಿಂದ ಈ ಒಂದು ವಿಡಿಯೋ ಇಲ್ಲಿಟ್ಟಿದ್ದೀನಿ. ನಮಸ್ಕಾರ, ಅಷ್ಟೇ.
ಹಾಂ, ಇನ್ನೊಂದು ವಿಷಯ ಇದಕ್ಕೆ ಹೇಳಬೇಕು ಅಂದರೆ, ತುಂಬ ವಯಸ್ಸಾದವರು ವಯಸ್ಸಾದವರಲ್ಲಿ ಏನಾಗುತ್ತೆ, ಚಿಕಿತ್ಸೆ ಈ ಮೂಲವ್ಯಾಧಿಗೆ ಶಸ್ತ್ರಚಿಕಿತ್ಸೆ ಮಾಡ್ತಾರೆ. ಶಸ್ತ್ರಚಿಕಿತ್ಸೆ ಮಾಡಿದ ನಂತರವೂ ಅಷ್ಟೇ ಮಲ ವಿಸರ್ಜನೆಯನ್ನು ತಡೆ ಹಿಡಿಯುವಂತಹ ಸಾಧ್ಯತೆ ಅಥವಾ ಇದು ಕಳೆದೋಗ್ಬಿಡುತ್ತೆ, ಮಲ ತಾನಾಗಿ ವಿಸರ್ಜನೆ ಆಗ್ತಾ ಹೋಗುತ್ತೆ. ನಾನು ತುಂಬ ಜನರಲ್ಲಿ ಗಮನಿಸಿರೋ ವಿಷಯ ಇದನ್ನು ಒಂದು ಸೇರಿಸ್ಬೇಕು ಅಂತ ಅನ್ನಿಸ್ತು. ನಮಸ್ಕಾರ.